ಅದನ್ನು ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತದಾರ ತೀರ್ಪನ್ನು ಎಲ್ಲರೂ ಕೂಡ ಗೌರವ ಕೊಡಲೇಬೇಕು.
ಹರಿಯಾಣ ರಿಸಲ್ಟ್ ಬಗ್ಗೆ ಸರ್, ಕೋಳಿವಾಡ ಅವರು ಹೇಳ್ತಾ ಇದ್ದಾರೆ, ಮೂಡ ಹಗರಣವನ್ನ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋದಕ್ಕೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ. ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನು ಮಿಕ್ಕಿದ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸಿಎಂ ಬದಲಾವಣೆ ಆಗುತ್ತೆ ಸರ್? 10 ವರ್ಷ ಸರ್, ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ಸರ್. 10 ವರ್ಷಗಳ ಬಳಿಕ ಕಾಶ್ಮೀರದ
ಯಾವ ಬದಲಾವಣೆನೂ ಆಗುವುದಿಲ್ಲ.
ಮತ್ತೆ 2.5 ವರ್ಷ ಒಪ್ಪಂದ ಏನು ಸರ್ ಅದು?
ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, ಸಿಎಂ ಇರ್ತಾರೆ.
ಸರ್, ಅಧ್ಯಕ್ಷರ ಗಮನಕ್ಕೆ ತರದೆ ಸಭೆಗಳಾಗತ್ತಾವ ಸರ್.
ಅದನ್ನು ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತದಾರ ತೀರ್ಪನ್ನು ಎಲ್ಲರೂ ಕೂಡ ಗೌರವ ಕೊಡಲೇಬೇಕು.
ಹರಿಯಾಣ ರಿಸಲ್ಟ್ ಬಗ್ಗೆ ಸರ್, ಕೋಳಿವಾಡ ಅವರು ಹೇಳ್ತಾ ಇದ್ದಾರೆ, ಮೂಡ ಹಗರಣವನ್ನ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋದಕ್ಕೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ. ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನು ಮಿಕ್ಕಿದ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸಿಎಂ ಬದಲಾವಣೆ ಆಗುತ್ತೆ ಸರ್? 10 ವರ್ಷ ಸರ್, ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ಸರ್. 10 ವರ್ಷಗಳ ಬಳಿಕ ಕಾಶ್ಮೀರದ
ಯಾವ ಬದಲಾವಣೆನೂ ಆಗುವುದಿಲ್ಲ.
ಮತ್ತೆ 2.5 ವರ್ಷ ಒಪ್ಪಂದ ಏನು ಸರ್ ಅದು?
ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, ಸಿಎಂ ಇರ್ತಾರೆ.
ಸರ್, ಅಧ್ಯಕ್ಷರ ಗಮನಕ್ಕೆ ತರದೆ ಸಭೆಗಳಾಗತ್ತಾವ ಸರ್.
ಅದನ್ನು ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತದಾರ ತೀರ್ಪನ್ನು ಎಲ್ಲರೂ ಕೂಡ ಗೌರವ ಕೊಡಲೇಬೇಕು.
ಹರಿಯಾಣ ರಿಸಲ್ಟ್ ಬಗ್ಗೆ ಸರ್, ಕೋಳಿವಾಡ ಅವರು ಹೇಳ್ತಾ ಇದ್ದಾರೆ, ಮೂಡ ಹಗರಣವನ್ನ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋದಕ್ಕೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ. ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನು ಮಿಕ್ಕಿದ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸಿಎಂ ಬದಲಾವಣೆ ಆಗುತ್ತೆ ಸರ್? 10 ವರ್ಷ ಸರ್, ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ಸರ್. 10 ವರ್ಷಗಳ ಬಳಿಕ ಕಾಶ್ಮೀರದ
ಯಾವ ಬದಲಾವಣೆನೂ ಆಗುವುದಿಲ್ಲ.
ಮತ್ತೆ 2.5 ವರ್ಷ ಒಪ್ಪಂದ ಏನು ಸರ್ ಅದು?
ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, ಸಿಎಂ ಇರ್ತಾರೆ.
ಸರ್, ಅಧ್ಯಕ್ಷರ ಗಮನಕ್ಕೆ ತರದೆ ಸಭೆಗಳಾಗತ್ತಾವ.
ಅದನ್ನು ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತದಾರ ತೀರ್ಪನ್ನು ಎಲ್ಲರೂ ಕೂಡ ಗೌರವ ಕೊಡಲೇಬೇಕು.
ಹರಿಯಾಣ ರಿಸಲ್ಟ್ ಬಗ್ಗೆ ಸರ್, ಕೋಳಿವಾಡ ಅವರು ಹೇಳ್ತಾ ಇದ್ದಾರೆ, ಮೂಡ ಹಗರಣವನ್ನ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋದಕ್ಕೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ. ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನು ಮಿಕ್ಕಿ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸಿಎಂ ಬದಲಾವಣೆ ಆಗುತ್ತೆ ಸರ್? 10 ವರ್ಷ ಬಳಿಕ
ಸರ್, ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ಸರ್.
10 ವರ್ಷಗಳ ಬಳಿಕ ಕಾಶ್ಮೀರದ
ಯಾವ ಬದಲಾವಣೆನೂ ಆಗುವುದಿಲ್ಲ.
ಸರ್, ಸತೀಶ್ ಜಾರಕಿಹೊಳಿ
ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, CM ಇರ್ತಾರೆ.
ಸರ್, ಅಧ್ಯಕ್ಷರ ಗಮನಕ್ಕೆ ತರದೆ ಸಭೆಗಳಾಗತ್ತಾವ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.